ಸಚೇತನ ಕಾರ್ಯಕ್ರಮ ಡಿಸೆಂಬರ್ ತಿಂಗಳ ಎರಡನೇ ವಾರದ ಥೀಮ್ ಕೊಕ್ಕರೆ ಕೊಕ್ಕರೆ ನೀನು ನಕ್ಕರೆ ನಕ್ಕರೆ ಹಾಲು ಸಕ್ಕರೆ ಸಕ್ಕರೆ ಎಂಬಂತೆ ಇಂದು ನಾನು ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮದ ಬಗ್ ಪರಿಚಯ ಮಾಡಬಯಸುತ್ತೇನೆ. ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಒಂದು ವಿಶಿಷ್ಟವಾದ ಜನಪ್ರಿಯ ಪಕ್ಷಿಧಾಮ. ಇದು ಮಂಡ್ಯ ಜಿಲ್ಲೆಯ ಮದ್ದೂರು ಸಮೀಪದಲ್ಲಿದೆ. ಇದು ಬೆಂಗಳೂರು ಮತ್ತು ಮೈಸೂರು ಮಾರ್ಗ ಮಧ್ಯದಲ್ಲಿ ಇರುವುದ ಬರುವುದರಿಂದ ಪ್ರವಾಸಿಗರು ಅನೇಕ ಬ- ಜನ ಪಕ್ಷಿಧಾಮ ನೋಡಲು ಬರುತ್ತಾರೆ. ಇಲ್ಲಿಗೆ ಚಳಿಗಾಲದಲ್ಲಿ ಕೊಕ್ಕರೆಗಳು ವಲಸೆ ವಲಸೆ ಬರುತ್ತವೆ. ಇಲ್ಲಿ ಬಗೆ ಬಗೆಯ ಕೊಕ್ಕರೆಗಳು ಇವೆ. ಕೊಕ್ಕರೆ ಎನ್- ಕೊಕ್ಕರೆಗಳೆಂದರೆ ಬೆಳ್ಳಕ್ಕಿ ಅಥವಾ ಬಕ ಪಕ್ಷಿಗಳು ಎನ್ನುತ್ತೇವೆ. ಪ- ಕೊಕ್ಕರೆಗಳು ಕೊಕ್ಕರೆಗಳ ಕಾಲುಗಳು ಉದ್ದವಾಗಿವೆ. ಉದ್ದನೆಯ ಕುತ್ತಿಗೆಯನ್ನು ಹೊಂದಿವೆ. ಇಲ್ಲಿ ಬಗೆ ಬಗೆಯ ಚಲ ಜಲಚರ ಪಕ್ಷಿಗಳಿವೆ. ಇದು ಒಂದು ಮನುಷ್ಯರ ಜೊತೆ ಪಕ್ಷಿಗಳು ಜೀವನ ಮಾಡುವ ಅಪರೂಪದ ಪಕ್ಷಿ ತಾಣವಾಗಿದೆ. ಧನ್ಯವಾದಗಳು.